ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಸ್ನೇಹಿತರೆ. ನಾನಿವತ್ತು ರಾಗಿನ ಉಪಯೋಗಿಸ್ಕೊಂಡು ಭಾಳ ಒಂದು ಆರೋಗ್ಯಕರವಾದಂಥ ಒಂದು ಸ್ವೀಟ್ ರೆಸಿಪಿನ ಮಾಡ್ತಾಯಿದ್ದೀನಿ. ಅದು ನಮ್ಮ ಕಡೆ ಎಲ್ಲ ಕೆಲಸ ಅಂತ ಕರೀತಾರೆ, ಕೆಲವೊಂದು ಕಡೆ ಹಾಲ್ಬಾಯ್ ಅಂತ ಕರೀತಾರೆ. ರಾಗಿ ಹಾಲ್ಬಾಯ್ನ ಮಾಡ್ತಾಯಿದ್ದೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ, ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಾನು 2 ಕಪ್ ಆಗುವಷ್ಟು ರಾಗಿನ 6 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ. ನೆಂದಾದಂಥ ರಾಗಿನ ತೊಗೊಂಡು ಚೆನ್ನಾಗಿ ತೊಳೆದು ಈಗ ನಾನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋಬೇಕು. ಮಿಕ್ಸಿ ಜಾರ್ಗೆ ನಾನು 2 ಇಬ್ಬೆ ಹಾಕ್ಕೊಂಡು ರುಬ್ಕೊತೀನಿ. ಅದಕ್ಕೆ ನಾನು 1 ಕಪ್ ಆಗುವಷ್ಟು ತೆಂಗಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ ಫಸ್ಟ್ ಟೈಮ್. ಈಗ ಇದನ್ನು ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾನು ನುಣ್ಣಗೆ ರುಬ್ಕೊಬರ್ತೀನಿ. ಈ ಒಂದು ರಾಗಿ ಪೇಸ್ಟ್ ಏನಿದೆ ಇದು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೇ ಚೆಂದ. ರಾಗಿ ತರಿ ಜಾಸ್ತಿ ಸಿಗಬಾರ್ದು. ಚೆನ್ನಾಗೆಲ್ಲ ನುರಿದಿದ್ರೆ ರಾಗಿ ಅಷ್ಟೊಂದು ವೇಸ್ಟ್ ಆಗಲ್ಲ. ಕೆಲವೊಮ್ಮೆ ರಾಗಿ ಅಷ್ಟೊಂದು ನುಣ್ಣಗೆ ನುರಿಯೋದಿಲ್ಲ ಮಿಕ್ಸಿ ಜಾರಲ್ಲಿ, ಅದಕ್ಕೆ ಸ್ವಲ್ಪ ನಿಧಾನವಾಗಿ ರುಬ್ಕೋಬೇಕಾಗುತ್ತೆ. ಈಗ ನೋಡಿ ನಾನು ರುಬ್ಬಿದ್ದಾಯಿತು. ನೋಡಿ ತರಿ ಕೂಡ ತುಂಬ ಚೆನ್ನಾಗಿ ನುಣ್ಣಗಾಗಿದೆ. ಈಗ ನಾನು ಇದನ್ನು ಶೋಧಿಸ್ಕೊತೀನಿ. ಶೋಧಿಸ್ಕೊಳ್ಳಿಕ್ಕೆ ನಾನೊಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ, ಅದ್ರ ಮೇಲೆ ಒಂದು ಜಾಲರಿ, ಅದ್ರ ಮೇಲೆ ಒಂದು ಅರ್ಬೆ ತೊಗೊಂಡಿದ್ದೀನಿ, ಒಂದು ಬಿಳಿ ಅರ್ಬೆ, ತೆಳುವಾಗಿರೋ ಅಂಥ ಒಂದು ಅರ್ಬೆ ತೊಗೊಂಡಿದ್ದೀನಿ. ಇದ್ರ ಮೇಲೆ ನಾನು ರುಬ್ಕೊಂಡಂಥ ಈ ಪೇಸ್ಟ್ ಏನಿದೆ ರಾಗಿ ತೆಂಗಿನಕಾಯಿ ಇದೆಲ್ಲ, ಇದನ್ನು ಸೇರಿಸ್ಕೊಂಡು ನಾನು ಇದನ್ನು ಶೋಧಿಸ್ಕೊತೀನಿ. ಸ್ವಲ್ಪ ಕೂಡ ತರಿ ಬರಲ್ಲ, ಭಾಳ ಚೆನ್ನಾಗಿ ನುಣ್ಣಗೆ ನೈಸಾಗಿ ಬರುತ್ತೆ ನಾವು ಮಾಡೋವಂಥ ಸ್ವೀಟ್ ಏನಿದೆ ಅದು. ಈ ರೀತಿ ಶೋಧಿಸ್ಕೋಬೇಕಾಗತ್ತೆ ನೋಡಿ. ಈ ರೀತಿ ಹಿಂಡ್ಕೊಂಡು ನಾನೊಂದು 2-3 ಸಲ ರುಬ್ಬಿ ರುಬ್ಬಿ ಇದನ್ನು ನಾನು ಇದು ರಾಗಿ ಹಾಲನ್ನ ತೆಗೆದು ಬಿಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ, ಈಸಿಯಾಗಿ ತೆಗಿಬೋದು. ನೋಡಿ ರಾಗಿ ಹಾಲನ್ನ ತೋರಿಸ್ತೀನಿ, ಈ ರೀತಿ ಇರುತ್ತೆ. ಈ ರೀತಿ ಗಟ್ಟಿಯಾಗಿದ್ದರೆ ಸಾಕಿಷ್ಟು, ಜಾಸ್ತಿನೂ ಗಟ್ಟಿ ಬೇಡ, ಜಾಸ್ತಿನೂ ನೀರು ಬೇಡ, ಇಷ್ಟು ಹದವಾಗಿದ್ದರೆ ಸಾಕು. ಈಗ ನಾನು ಮತ್ತೆ ಇನ್ನೊಂದು ಸ್ವಲ್ಪ ರಾಗಿ ಇತ್ತಲ್ಲ, ಇನ್ನೊಂದು ಇಬ್ಬೆ ರುಬ್ಕೊಂಬಿಡ್ತೀನಿ. ಅದನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ರುಬ್ಬುವಾಗ ನಾನು ಮತ್ತೆ 1 ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ, ಒಂದು 5ರಿಂದ 6 ಏಲಕ್ಕಿಕಾಯಿ ರುಬ್ಬುವಷ್ಟು ನೀರನ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಇದನ್ನು ಕೂಡ ಶೋಧಿಸ್ಕೊತೀನಿ. ಒಂದು 2ರಿಂದ 3 ಸಲ ರುಬ್ಕೊಂಡಿರೋದ್ರಿಂದ ನೋಡಿ ಒಟ್ಟೆಲ್ಲ ಈ ರೀತಿ ತೆಗೆದಿಟ್ಕೊಂಡಿದ್ದೀನಿ. ಇದರಲ್ಲಂತೂ ಏನೂ ಇಲ್ಲ, ಇದು ವೇಸ್ಟ್, ಇದೇನು ಯೂಸ್ ಆಗೋದಿಲ್ಲ. ಈಗ ನೋಡಿ ತೆಂಗಿನಕಾಯಿ ಹಾಲನ್ನ ತೋರಿಸ್ತಾ ಇದ್ದೀನಿ, ಸಾರಿ ರಾಗಿ ಹಾಲನ್ನ ನಾನು ತೋರಿಸ್ತಾ ಇದ್ದೀನಿ.
ನೋಡಿ, ಈ ಹದಕ್ಕಿರಬೇಕು. ನಾನು ತೊಗೊಂಡಿರೋದು 2 ಕಪ್ ರಾಗಿ, 2 ಕಪ್ಪು ತೆಂಗಿನಕಾಯಿ ತುರಿ. ಇದರಲ್ಲಿ ಸುಮಾರು 2ರಿಂದ 2.5 ಲೀಟರ್ ಆಗುವಷ್ಟು ರಾಗಿ ಹಾಲನ್ನ ನಾನು ಮಾಡಿಟ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಇದಕ್ಕೆ ನಾನು ಬೆಲ್ಲನ ಕರಗಿಸ್ಕೋಬೇಕು. ಬೆಲ್ಲನ ಪುಡಿ ಹಾಕಿದ್ರೂ ಪರವಾಗಿಲ್ಲ, ಕೆಲವೊಮ್ಮೆ ಮಣ್ಣು ಕಲ್ಲು ಎಲ್ಲ ಇರುತ್ತೆ ಬೆಲ್ಲದಲ್ಲಿ. ಹಂಗಾಗಿ ನಾನು ನೋಡಿ ಇಲ್ಲಿ ಈ ಕಪ್ಪಲ್ಲಿ ಅಳತೆ ಮಾಡಿಕೊಂಡು ತೊಗೊಂಡಿದ್ದೀನಿ ರಾಗಿ, ತೆಂಗಿನಕಾಯಿ, ಬೆಲ್ಲ ಎಲ್ಲ. ನಾನು ಅರ್ಧ kg ಬೆಲ್ಲ, ಅದ್ರ ಜೊತೆ ಒಂದು ಇಡೀ ಜಾಸ್ತಿ ಹಾಕಿದ್ದೀನಿ ಅಷ್ಟೇ. ಈಗ ನಾನು ಈ ಬೆಲ್ಲನ ಈ ಒಂದು ಟೀ ಪಾತ್ರೆ ಏನಿತ್ತು ಇದಕ್ಕೆ ಸೇರಿಸ್ಕೊಂಡು ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಬೆಲ್ಲನ ಕರಗಿಸ್ಕೊತೀನಷ್ಟೇ. ಇದೇನು ಪಾಕ ಬರೋದು ಬೇಡ, ಯಾಕೆಂದರೆ ಕೆಲವೊಮ್ಮೆ ಮಣ್ಣೇನಾದರೂ ಇರುತ್ತೆ ಅನ್ನೋ ಒಂದು ದೃಷ್ಟಿಲಿ ನಾನು ಇದನ್ನು ಕರಗಿಸ್ಕೊತಾ ಇರೋದಷ್ಟೇ. ಒಲೆ ಮೇಲೆ ಇಟ್ಟು ಚೆನ್ನಾಗಿ ಕರಗಿಸ್ಕೊಂಡ್ರೆ ಸಾಕು. ಬೆಲ್ಲ ನಾನು ತುಂಬ ಚೆನ್ನಾಗಿ ಅರ್ದಿಟ್ಟಿದ್ದೆ. ಈಗ ಬೆಲ್ಲ ಕರಗಿದ್ದಾಯಿತು. ಇಲ್ಲೊಂದು ದಪ್ಪ ತಳದ ಪಾತ್ರೆನ ಇಟ್ಕೊಂಡಿದ್ದೀನಿ, ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ರಾಗಿ ಹಾಲೇನಿದೆ ಇದಿಷ್ಟನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಸೇರಿಸ್ಕೊಂಡು ಈಗ ನಾನು ಇದ್ರ ಮೇಲೆ ಒಂದು ಜಾಲರಿ ಇಡ್ತೀನಿ. ಯಾಕೆಂದರೆ ಬೆಲ್ಲನ ನಾವು ಕರಗಿಸ್ಕಿಟ್ಕೊಂಡಿದ್ದೀವಲ್ವ, ಅದನ್ನು ಕೂಡ ಶೋಧಿಸಿ ಹಾಕ್ಕೊಂಬಿಡೋಣ ಅಂತ. ನಾನು ಈ ಬೆಲ್ಲನ ಆಲ್ರೆಡಿ ಉಪಯೋಗಿಸಿದ್ದೆ, ಭಾಳ ಚೆನ್ನಾಗಿತ್ತು, ಮಣ್ಣು ಕಲ್ಲು ಏನೂ ಇರಲಿಲ್ಲ. ಆದರೂ ಒಂದು ಸಲ ಇರಲಿ ಅಂತ ನಾನು ಶೋಧಿಸಿದ್ದೀನಿ. ನೀವು ಕೂಡ ಅಷ್ಟೇ ಡೈರೆಕ್ಟಾಗಿ ಹಾಕೋಕೆ ಹೋಗಬೇಡಿ, ಬೆಲ್ಲದಲ್ಲಿ ಭಾಳ ಮಣ್ಣಿರುತ್ತೆ. ಈಗ ನೋಡಿ, ನಿಮಗೇನಾದರೂ ಸಿಹಿ ಕಮ್ಮಿ ಇದೆ ಅಂತ ಅನಿಸಿದ್ರೆ ನೀವು ಇನ್ನೊಂದು ಸ್ವಲ್ಪ ಬೆಲ್ಲನ ಕರಗಿಸ್ಕೊಂಡು ಈ ಹದದಲ್ಲಿ ಹಾಕ್ಕೋಬೋದು. ನಾವು ರಾಗಿ ಹಾಲು ಮತ್ತು ಬೆಲ್ಲ ಎಲ್ಲ ಒಂದುಗೂಡಿಸಿದ್ದಾಯಿತು. ಇವಾಗ ಕಣ್ರಿ ಕೆಲಸ ಇರೋದು, ಕೈ ಬಿಡ್ದಂಗೆ ನಾವು ತಿರುಗಿಸ್ತಾ ಇದು ಗಟ್ಟಿ ಬರೋ ತನಕ ಕೈ ಬಿಡಬಾರ್ದು. ನೋಡಿ, ಈ ಹದಕ್ಕೆ ಬಂದಾಗ ನೀವು ಕೈ ಬಿಟ್ಟರು ನಡೆಯುತ್ತೆ. ಆದರೆ ನಾನು ಈ ಗಟ್ಟಿ ಹದ ಬರೋ ತನಕ ಹೈ ಫ್ಲೇಮಲ್ಲಿ ಇಟ್ಟಿದ್ದೆ. ಇವಾಗ ಪೂರ ಸಿಮ್ಮಲ್ಲಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ರಾಗಿ ಇದು ಗಟ್ಟಿ ಆಗ್ತಿದ್ದಂಗೆ ತೆಗೆದು ತಟ್ಟೆಲ್ಲಿ ಹಾಕ್ಬಿಡ್ತಾರೆ. ಹಂಗೆ ಮಾಡಿದರೆ ಒಂದಿನ ಬಿಟ್ಟರು ಈ ಹಾಲ್ಬಾಯಿ ಏನಾಗುತ್ತೆ ಅಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ. ಈಗ ಮುದ್ದೆ ಎಲ್ಲ ಆಗುತ್ತಲ್ವ ಆ ಥರ. ಹಂಗಲ್ಲ, ಇದನ್ನು ಚೆನ್ನಾಗಿ ನಾವು ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಒಂದು ಒಳ್ಳೆ ಅದು ಚೆನ್ನಾಗಿ ಹದವಾಗಿ ಬೇಯಬೇಕು, ಆವಾಗ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಗಟ್ಟಿ ಕೂಡ ಇಷ್ಟು ಹದವಾಗಿದ್ರೆ ಸಾಕು. ನೋಡಿ, ಇಷ್ಟಿದ್ರೆ ಚೆನ್ನಾಗಿ ಬೇಗ ಸೆಟ್ಟಾಗುತ್ತೆ. ತುಂಬ ನೀರಿದ್ದರೆ ಸೆಟ್ಟಾಗಲ್ಲ, ಬೇಗ ಟೈಮ್ ತೊಗೊಂಬಿಡುತ್ತೆ. ಇಷ್ಟು ಗಟ್ಟಿ ಇರಬೇಕು. ಇದಕ್ಕೆ ನಾನೀಗ ಸ್ವಲ್ಪ ಏಲಕ್ಕಿ ಪೌಡ್ರು, 1-2 ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ಸೇರಿಸ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ. ನೋಡಿ, ಟೇಸ್ಟ್ ಅಂತೂ ಭಾಳ ಚೆನ್ನಾಗಿರುತ್ತೆ ಕಣ್ರಿ. ನಾವು ಅಂಗಡಿಯಿಂದ ತರೋ ಯಾವ ಸ್ವೀಟು ಕೂಡ ಇದರಷ್ಟು ಒಳ್ಳೇದಿರೋದಿಲ್ಲ. ಮನೆಯಲ್ಲೇ ಒಂದು ತಿಂಗಳಲ್ಲಿ 2 ಟೈಮ್ ಆದರೂ ಮಾಡ್ಕೊಳ್ಳಿ, ರಾಗಿ ಎಲ್ಲ ಇರುತ್ತಲ್ಲ, ಭಾಳ ರುಚಿಯಾಗಿರುತ್ತೆ, ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ನಾನಿಲ್ಲಿ ಒಂದೆರಡು ತಟ್ಟೆ ತೊಗೊಂಡಿದ್ದೀನಿ. ನಾನು ಮಾಡಿರೋವಂಥ ಕ್ವಾಂಟಿಟಿ ಭಾಳ ಜಾಸ್ತಿ ಇದೆ, ಹಂಗಾಗಿ ನಾನು 2 ತಟ್ಟೆಗೆ ತುಪ್ಪ ಹಚ್ಚಿಟ್ಕೊಂಡಿದ್ದೀನಿ. ಈಗ ನಾನು 2 ತಟ್ಟೆಗೂ ಮುಕ್ಕಾಲು ಮುಕ್ಕಾಲು ಭಾಗ ಆಗುವಷ್ಟು ಈ ಒಂದು ಹಾಲ್ಬಾಯಿ ಏನಿದೆ ಇದನ್ನು ಸೇರಿಸ್ಕೊತಾ ಇದ್ದೀನಿ. ತಟ್ಟೆಗೆಲ್ಲ ಹಾಕಿದ ಮೇಲೆ ಸ್ವಲ್ಪ ಟ್ಯಾಪ್ ಮಾಡಬೇಕು ಈ ಥರ. ಇನ್ನೊಂದು ತಟ್ಟೆ ಏನಿದೆ ಅದಕ್ಕೂ ನಾನು ಇಷ್ಟನ್ನೇ ಹಾಕ್ಕೊತೀನಿ. ನಾನು ಕರೆಕ್ಟಾಗಿ ಸ್ವಲ್ಪ ನಮ್ಮನೆಗೆ ಒಂದು ಪ್ಲೇಟ್ ಆದರೆ ಸಾಕು, ಇನ್ನು ಕಸ್ಟಮರ್ಗೂ ಸ್ವಲ್ಪ ಕೊಡೋಕ್ಕಾಗುತ್ತೆ ಅಂತ ನಾನು ಇಷ್ಟು ಕ್ವಾಂಟಿಟಿಲಿ ಮಾಡಿದ್ದೀನಿ. ನೋಡಿ, ನಾನದು ಜಾಸ್ತಿ ಕೂಡ ಹಾಕಿಲ್ಲ ರಾಗಿ. 2 ಕಪ್ ರಾಗಿ, 2 ಕಪ್ ತೆಂಗಿನಕಾಯಿ, ಅರ್ಧ kg ಬೆಲ್ಲ. ಇಷ್ಟರಲ್ಲೇ ಎಷ್ಟೊಂದಾಗಿತ್ತಂತ ಭಾಳ ಚೆನ್ನಾಗಿ 2 ಗಂಟೆಗಳ ಕಾಲ ಚೆನ್ನಾಗಿ ಸೆಟ್ ಆಗಲಿ. ನೋಡಿ, 2 ಗಂಟೆ ಸೆಟ್ ಆಗಲಿಕ್ಕೆ ಬಿಟ್ಟಿದ್ದೆ. ಇಲ್ಲಿ ನೋಡಿ, ಅರ್ಧ ತಟ್ಟೆ ಖಾಲಿಯಾಗಿದೆ ಅಲ್ಲೇ. ಭಾಳ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಒಮ್ಮೆ ಟ್ರೈ ಮಾಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ರಾಗಿಯಿಂದ ಮಾಡಿದಂಥ ಒಂದು ಆರೋಗ್ಯಕರವಾದಂಥ ಒಂದು ಸಿಹಿ ಇದು. ಭಾಳ ಆ ಕಾಲದ ಅಜ್ಜಿದಿರೆಲ್ಲ ಮಾಡ್ತಾಯಿದ್ರು ಇದೆಲ್ಲ. ಅವರೆಲ್ಲ ಯಾವ ಹಬ್ಬಕ್ಕೂ ಹೊರಗಡೆ ಹೋಗಿ ತರ್ತಾ ಇರಲಿಲ್ಲಪ್ಪೋ, ಮನೆಯಲ್ಲೇ ಎಲ್ಲ ಮಾಡ್ಕೊಳ್ಳೋರು. ನಾವೇ ಸೋಂಬೇರಿಗಳು. ಚಾಕುಗೆ ನಾನು ಸ್ವಲ್ಪ ಕೂಡ ತುಪ್ಪ ಹಚ್ಚಿರಲಿಲ್ಲ, ಆದರೆ ನನಗೆ ನೋಡಿ ಸ್ವಲ್ಪ ಕೂಡ ಅಂಟ್ತಿರ್ಲಿಲ್ಲ. ಚೆನ್ನಾಗಿರುತ್ತೆ ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು ರಾಗಿನ. ನಿಮಗೆ ಬೇಕಾದ ಆಕಾರದಲ್ಲಿ ಕಟ್ ಮಾಡಿಕೊಂಡು ಸರ್ವ್ ಮಾಡಿ, ಭಾಳ ರುಚಿಯಾಗಿರುತ್ತೆ. ನಾನು ಇದಕ್ಕೆ ಎಳ್ಳಾಗಲಿ ಗಸಗಸೆ ಆಗಲಿ ಏನೂ ಮೇಲ್ಗಡೆ ಹಾಕಿಲ್ಲ. ನಮ್ಮ ಮನೇಲಿ ಎಲ್ರಿಗೂ ಹಿಂಗೆ ಇಷ್ಟ ಆಗುತ್ತೆ. ನಿಮಗೆ ಬೇಕಂದರೆ ನೀವು ಎಳ್ಳನ್ನ ಹುರಿದ್ಬಿಟ್ಟು ಕೂಡ ಹಾಕ್ಕೋಬೋದು. ಎಳ್ಳು ಮತ್ತು ಗಸಗಸೆ ಎರಡನ್ನೂ ಹುರಿದ್ಬಿಟ್ಟು ಹಾಕ್ಕೊತಾರೆ. ನಾವು ಹಿಂಗೆ ಸರ್ವ್ ಮಾಡ್ತೀವಿ, ತುಪ್ಪ ಹಾಕಿ, ಚೆನ್ನಾಗಿರುತ್ತೆ ನೋಡಿ. ಭಾಳ ರುಚಿಯಾಗಿ ಬರುತ್ತೆ ರೀ. ಎಷ್ಟು ಸಾಫ್ಟಾಗಿತ್ತು ಅಂದರೆ ಮಸ್ತಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡಿ. Thank you so much. ಮತ್ತೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.